Welcome back to my YouTube channel friends. ಇವತ್ತು ನಾನು ನಿಮಗೆ ಸಜ್ಜೆ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲೊಂದಿಷ್ಟು ಹಿಟ್ಟು ತೊಗೊಂಡಿದ್ದೀನಿ, ಜರಡಿ ಹಿಡಿದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ರೊಟ್ಟಿ ಹಚ್ಚೋಕ್ಕೆ. ಇಲ್ಲಿ ಸ್ವಲ್ಪ ನಾನು ಅರಿಶಿನ ಪೌಡ್ರು ಮತ್ತು ಉಪ್ಪನ್ನು ಹಾಕ್ತಾಯಿದ್ದೀನಿ ಹೊಂಡ ಮಾಡಿ. ಇದಕ್ಕೆ ನಾನಿಲ್ಲಿ ನೀರು ಕುದಿಯೋಕ್ಕೆ ನೀರಿಟ್ಟಿದ್ದೆ. ಇಷ್ಟು ಹಿಟ್ಟಿಗೆ ನಾನೊಂದು 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಹೊಂಡ ಇತ್ತಲ್ಲ, ಹೊಂಡದಲ್ಲಿ ಹಾಕಿ ಈ ರೀತಿ ಸುತ್ತ ಇರೋ ಹಿಟ್ಟನ್ನು ಅದ್ರ ಜೊತೆ ಮಿಕ್ಸ್ ಮಾಡ್ತಾ ಮಾಡ್ತಾ ಮಾಡಬೇಕು. ಅಂದರೆ ಹಿಟ್ಟು ಎಲ್ಲದರಲ್ಲೂ ಬಿಸಿ ನೀರು ಮಿಕ್ಸ್ ಆಗಿ ಚೆನ್ನಾಗಿ ಬರುತ್ತೆ ಅದು. ಈ ರೀತಿ ಚೆನ್ನಾಗಿ ಮಾಡಿಕೊಂಡು ಕಲಸ್ಕೋಬೇಕು ಹಿಟ್ಟನ್ನು. ನೋಡಿ, ಇಲ್ಲಿ ಸ್ವಲ್ಪ ಪಕ್ಕಕ್ಕೆ ತನ್ನ ನೀರು ಇಟ್ಕೊಂಡಿದ್ದೀನಿ. ತುಂಬ ಬಿಸಿ ಆದರೆ ಕೈ ಅದರಲ್ಲಿ ಅದ್ದಿ ಅದ್ದಿ ನಾವು ಹಿಟ್ಟನ್ನು ಕಲಿಸ್ಕೋಬೋದು. ಇದನ್ನು ಹಿಟ್ಟು ಬಿಸಿ ಇರುವಾಗಲೇ ಚೆನ್ನಾಗಿ ಈ ರೀತಿ ನಾದ್ಕೋಬೇಕು. ಹಿಟ್ಟನ್ನು ನೀವು ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಇಲ್ಲ ಅಂದರೆ ರೊಟ್ಟಿ ಒಡೆದು ಹೋಗುತ್ತೆ, ದಂಡಿಗೆಲ್ಲ ಬದಿಗೆಲ್ಲ ಕಟ್ಟಾಗ್ತಾ ಹೋಗುತ್ತೆ. ನೋಡಿ, ಈ ರೀತಿಯಾಗಿ ನೀರಲ್ಲಿ ಅದ್ದಿ ಅದ್ದಿ ಮಿನಿಮಮ್ ಒಂದು 3ರಿಂದ 4 ನಿಮಿಷನಾದರೂ ಈ ರೀತಿ ಹಿಟ್ಟನ್ನು ಚೆನ್ನಾಗಿ ನಾವು ನಾದ್ಕೋಬೇಕು. ನೋಡಿ, ನಾನು ಸುಮಾರು ಒಂದು 3-4 ನಿಮಿಷ ನಾದ್ಕೊಂಡಿದ್ದೀನಿ. ಇಲ್ಲೊಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ, ತಣ್ಣೀರಲ್ಲಿ ಅದ್ದಿ ಇಟ್ಟಿದ್ದೀನಿ. ಇದಕ್ಕೆ ಹಚ್ಚೋಕ್ಕೆ ಎಳ್ಳು ತೊಗೊಂಡಿದ್ದೀನಿ ನಾನು, ಕಪ್ಪೆಳ್ಳು. ನೀವು ಬೇಕಂದರೆ ಹಚ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ನಾನು ಚಪಾತಿ ಮಾಡೋ ಲಟ್ಟಣಿಗೆ ಇರುತ್ತಲ್ಲ, ಈ ರೀತಿ ಒಂದು ಹಾಳೆ ಕಟ್ಟಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನಿಮಗೆ ಈ ರೀತಿ ಹಾಳೆ ಕಟ್ಟೋದನ್ನು ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ, ನೀವು ನೋಡಿ ಎಷ್ಟು ಚೆನ್ನಾಗಿ ನೀವು ಹೇಗಾದರೂ ರೊಟ್ಟಿ ಬರ್ಬೋದು. ಅದು ನೀವು ಹೇಗೆ ಮಾಡಿದರೂ ಕೂಡ ರೊಟ್ಟಿ ಚೆನ್ನಾಗೇ ಬರುತ್ತೆ. ಅದು ಅಷ್ಟು ನೀಟಾಗಿ ಅದನ್ನು ಹಾಳೆಯಿಂದ ಉದ್ದಿದರೆ ರೊಟ್ಟಿ ಎಲ್ಲೂ ಕಟ್ಟಾಗಲ್ಲ. ನೀವು ಹಾಗೇ ಲಟ್ಟಣಿಗೆಯಿಂದ ಮಾಡಿದರೆ ಅದು ಲಟ್ಟಣಿಗೆಗೆ ಅಂಟ್ಕೊಂಡು ಬರುತ್ತೆ. ನೋಡಿ, ಈ ರೀತಿಯಾಗಿ ಹಾಳೆ ಇದ್ದರೆ ಅದು ಜಾರ್ದಂಗಾಗಿ ಎಲ್ಲಿ ರೊಟ್ಟಿ ಕಟ್ಟಾಗಲ್ಲ. ಈ ರೀತಿ ಅಡಿಗಡೆ ಹಿಟ್ಟು ಹಾಕ್ಕೊಂಡು ಈ ರೀತಿ ಉದ್ದುತ್ತಾ ಹೋಗಬೇಕು. ಒಂದು ಕೈ ಒಂದು ರೌಂಡ್ ಉದ್ದಬೇಕು, ಒಂದು ರೌಂಡ್ ತಿರ್ಸ್ಬೇಕು, ಒಂದು ರೌಂಡ್ ಉದ್ದಬೇಕು, ತಿರ್ಸ್ಬೇಕು. ಎಷ್ಟು ಬೇಕಾದರೂ ದೊಡ್ಡದು ಮಾಡ್ಕೋಬೋದು ನೀವು. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡ್ಬಿಟ್ರೆ ರೊಟ್ಟಿ ಮಾಡೋದು ಕಷ್ಟನೇ ಅಲ್ಲ. ತುಂಬ ತೆಳುವಾಯಿತು ನೋಡಿ, ಈ ಮುಂದೆ ಹಚ್ಚಿರೋ ಎಳ್ಳು ಹಿಂದೆ ಕಾಣಿಸ್ತಿದೆ ಅಂದರೆ ರೊಟ್ಟಿ ಎಷ್ಟು ತೆಳುವಾಗಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ಸ್ವಲ್ಪ ಅದು ಫಸ್ಟು ಕಟ್ಟಾಯಿತು, ತುಂಬ ತೆಳುವಾಗಿಬಿಡ್ತು ಅದು ರೊಟ್ಟಿ, ಪೇಪರ್ ಥರ ಆಯ್ತದು. ನೋಡಿ, ಆ ರೀತಿಯಾಗಿ ನೋಡಿ ಇಲ್ಲೂ ಒಂದು ತೋರಿಸ್ತೀನಿ. ಎಷ್ಟು ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ಹಿಡ್ದಿರ್ತೀನಿ, ತಗೊಂಡಿರ್ತೀನಿ ಮಾಡೋಕ್ಕೆ. ಆದರೂ ಒಂದು ಸ್ವಲ್ಪ ಹಿಟ್ಟಲ್ಲಿ ಇಷ್ಟೊಂದು ದೊಡ್ಡದು ರೊಟ್ಟಿ ಮಾಡಬಹುದು. ಯಾರಿಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅವರು ಕೂಡ ಈ ರೀತಿ ಹಾಳೆನ ಕಟ್ಕೊಂಡ್ಬಿಟ್ಟು ರೊಟ್ಟಿ ಮಾಡ್ಬೋದು. ಚೆನ್ನಾಗಿ ಬರುತ್ತೆ, ಎಲ್ಲೂ ಕಟ್ಟಾಗಲ್ಲ, ಕಷ್ಟನೇ ಆಗಲ್ಲ. ನೋಡಿ, ಈ ರೀತಿ ಎಳ್ಳು ನೀರುಗಡೆ ಹಚ್ಚಬೇಕು. ಅದು ಮೇಲುಗಡೆ ಹಿಟ್ಟಿರುತ್ತಲ್ಲ, ಅದೆಲ್ಲ ಹೋದರೆ ರೊಟ್ಟಿ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ತಿನ್ನೋಕ್ಕೆ ಟೇಸ್ಟ್ ಬರಲ್ಲ. ನಾವು ಅಡಿಗಡೆ ಹಿಟ್ಟು ಹಾಕಿರ್ತೀವಲ್ಲ ಸುಮಾರು, ಅದನ್ನೆಲ್ಲ ತೆಗಿಬೇಕು ಆ ಕಾಟನ್ ಬಟ್ಟೆ ತಗೊಂಡು ನೀರಲ್ಲಿ.
ಈ ರೀತಿ ನೀವು ಇಲ್ಲಿ ಈ ರೀತಿ ಕೈಯಿಂದ ಬಿಸಿ ಮಾಡೋದು ಕಷ್ಟ ಆದರೆ ನೀವು ಒಂದು ಬಟ್ಟೆ ತೊಗೊಂಡು ಮಾಡ್ಬೋದು. ನೋಡಿ, ನಾನು ಎಷ್ಟು ಚೂರು ಹಿಟ್ಟು ಹಿಡಿದಿರ್ತೀನಿ, ಸ್ವಲ್ಪ ಹಿಡ್ಕೊಂಡಿರ್ತೀನಿ ಹಿಟ್ಟು ರೊಟ್ಟಿ ತಟ್ಟಕ್ಕೆ, ಆದರೂ ಎಷ್ಟು ದೊಡ್ಡದು ರೊಟ್ಟಿ ಆಗುತ್ತೆ ಅಂಥೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳನ್ನು ಮಾಡಿ ಹಾಕ್ತಾಯಿರ್ತೀನಿ. ನೋಡಿ, ಈ ರೀತಿಯಾಗಿ ರೊಟ್ಟಿ ರೆಡಿ ಆಗುತ್ತೆ. ಇದು ಸಜ್ಜಿ ರೊಟ್ಟಿ ತುಂಬಾ ಒಳ್ಳೆಯದು. ಶುಗರ್ ಇದ್ದವರಂತೂ ಯೂಸ್ ಮಾಡ್ತಾ ಇರಬೇಕು, ಶುಗರು ಕೂಡ ಕಂಟ್ರೋಲಲ್ಲಿರುತ್ತೆ. ಇದು ಸಿರಿಧಾನ್ಯಗಳಲ್ಲಿ ಒಂದು ತುಂಬಾ ಅದ್ಭುತವಾದಂಥದ್ದು ಸಜ್ಜೆ ಅನ್ನೋದು. ಈ ರೀತಿ ನಾವು ಸ್ವಲ್ಪ ಗರಿ ಗರಿಯಾಗಿ ಮಾಡಿಟ್ಕೊಂಡ್ಬಿಟ್ರೆ ಸುಮಾರು ದಿನ ಇಟ್ಕೋಬೋದು, ಒಂದು 8-10 ದಿವಸನಾದರೂ ಇಟ್ಕೋಬೋದು ಈ ರೊಟ್ಟಿನ. ಇಲ್ಲಿ ಸ್ವಲ್ಪ ಮಲೆನಾಡದಲ್ಲಿ ಮಳೆಗಾಲ ಇರೋದ್ರಿಂದ ಹಾಳಾಗುತ್ತೆ ಬೇಗ. ಹಾಗಾಗಿ ನೋಡಿ, ಅಷ್ಟೇ ಹಿಟ್ಟಲ್ಲಿ ನಾನು ಒಂದು 10 ರೊಟ್ಟಿ ಮಾಡಿದ್ದೀನಿ. ಈಗ ಒಂದು 10 ನಿಮಿಷ ಮಾಡಿರ್ಬೋದು, 10 ನಿಮಿಷದಲ್ಲಿ ನಾನು ಒಂದು 10 ರೊಟ್ಟಿ ಆಗಿದೆ ನನಗೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸಜ್ಜೆ ರೊಟ್ಟಿ. ನಿಮಗೆ ನಾವು ಮೊನ್ನೆ ಸಮ್ಮರಲ್ಲಿ ಊರಿಗೆ ಹೋಗಿದ್ವಿ, ಅಲ್ಲಿ ಕೂಡ ಒಂದು ಹಿಟ್ಟು ಕಲಸೋದನ್ನು ತೋರಿಸ್ತಾ ಇದ್ದೀನಿ. ಇನ್ನೂ ಒಂದು ಸಲ ನೀವು ನೋಡಿ, ನಾನು 1.5 kg ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಇಲ್ಲಿ ಮಿನಿಮಮ್ 1 kg ಮೇಲಿದೆ ಅದು ಹಿಟ್ಟು. ಅಷ್ಟು ಹಿಟ್ಟನ್ನು ಕೂಡ ಕಲಿಸ್ಕೊಂಡು, ಇದು ಜೋಳದ ಹಿಟ್ಟಿಗೆ ನಾವು ಅರಿಶಿನ ಪೌಡ್ರನ್ನು ಮಿಕ್ಸ್ ಮಾಡಿದ್ವಿ ಕಲಸೋಕ್ಕೆ. ನೋಡಿ, ಒಬ್ಬರು ಯಾರೋ ರೊಟ್ಟಿ ಮಾಡೋಕ್ಕೆ ಕೊಟ್ಟಿದ್ದರು, ಅದರಲ್ಲಿ ನಾವು ಸಜ್ಜೆ ರೊಟ್ಟಿ ಮಾಡಿದ್ವಿ. ಅಷ್ಟೊಂದು ರೊಟ್ಟಿ ಆಗಿದೆ ಒಂದು. ನೋಡಿ, ಇಷ್ಟು ರೊಟ್ಟಿ ಮಾಡಿದ್ವಿ. ಒಂದು 3/4 kg ಹಿಟ್ಟಿತ್ತೇನೋ ಅಷ್ಟೇ ಅದು. ಅದರಲ್ಲಿ ನಾವು 40 ರೊಟ್ಟಿ ಮಾಡಿದ್ದೀವಿ. ಅಷ್ಟು ತೆಳುವಾಗಿ ರೊಟ್ಟಿ ಬಂದಿದೆ ಸಜ್ಜೆ ರೊಟ್ಟಿ. ನೋಡಿ, ಒಳ್ಳೆ ಪೇಪರ್ ಥರ ಆಗಿದೆ. ನೀವು ನೋಡ್ತಿರ್ಬೋದು ಇಲ್ಲಿ ಸಜ್ಜೆ ರೊಟ್ಟಿ ಎಷ್ಟು ಚೆನ್ನಾಗಿ, ಎಷ್ಟು ತೆಳುವಾಗಿ ಪೇಪರ್ ಥರ ರೊಟ್ಟಿ ಬಂದಿದೆ. ನಾವು ಈ ರೀತಿಯಾಗಿ ಬೇಸಿಗೆಯಲ್ಲಿ ಈ ರೀತಿ ಒಂದು ಸಲ ರೊಟ್ಟಿನ ಮಾಡಿಟ್ಕೊಂಡ್ರೆ ಒಂದು 8-10 ದಿವಸ ಗರಿ ಗರಿಯಾಗಿ ಮಾಡಿಟ್ಕೋಬೋದು. ಬನ್ನಿ, ಇವಾಗ ನಾನು ಲಟ್ಟಣಿಗೆಗೆ ಹಾಳಿನ ಯಾವ ರೀತಿ ಸುತ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಮೂಲಿ ದಿನಸಿ ಅಂಗಡಿಯಲ್ಲೆಲ್ಲ ಕವರ್ ಕೊಡ್ತಾರೆ. ಇದು ಕವರ್ ಇರುತ್ತಲ್ಲ ಪ್ಲಾಸ್ಟಿಕ್ಕಿಂದು, ಸ್ವಲ್ಪ ತಿಳು ಇರೋದು ಬೇಕು. ಸ್ವಲ್ಪ ರಫ್ ಇರೋದೆಲ್ಲ ತೊಗೊಂಡ್ರೆ ಚೆನ್ನಾಗಿ ಬರಲ್ಲ. ಈ ರೀತಿ ತಿಳು ಇರುವಂಥ ಪ್ಲಾಸ್ಟಿಕ್ಕನ್ನು ತಗೊಂಡು ಆ ಕಡೆ ಈ ಕಡೆ ಒಂದು ಸೈಡ್ ಕಟ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಂಡು ನೀವು ಒಂದು ಸಲ ಈ ರೀತಿ ಮಾಡಿಟ್ಕೊಂಡ್ರೆ ಸುಮಾರು ದಿನದವರೆಗೂ ಇಟ್ಕೋಬೋದು. ಈ ರೀತಿ ಹಾಳಿನ ಪದೇ ಪದೇ ಕಟ್ಟಬೇಕು ಮಾಡ್ಕೋಬೇಕು ಅಂತೇನಿಲ್ಲ. ಒಂದು ಸಲ ಮಾಡಿಟ್ಕೊಂಡ್ರೆ ನೀವು ಅದು ಹಾಳೆ ಹಾಳಾಗೋವರೆಗೂ ಆ ಲಟ್ಟಣಿಗೆಯಲ್ಲೇ ಇರುತ್ತೆ ಅದು. ಈ ರೀತಿಯಾಗಿ ಮಾಡ್ತಾ ಹೋಗಿ ಸುತ್ತಾ ಹೋಗ್ಬೇಕು ಅದಕ್ಕೆ.
ಚೆನ್ನಾಗಿ ಬರುತ್ತೆ ರೊಟ್ಟಿ. ರೊಟ್ಟಿ ಬರದೇ ಇದ್ದರೂ ಕೂಡ ಇದನ್ನು ಈ ರೀತಿ ಈ ಮೆಥಡಲ್ಲಿ ರೊಟ್ಟಿನ ಮಾಡಿ ಕಲಿಬೋದು. ನೀವು ಎಷ್ಟು ತಿಳು ಬೇಕಾದರೂ ರೊಟ್ಟಿ ಮಾಡ್ಕೋಬೋದು. ಚಪಾತಿನೂ ಕೂಡ ಉದ್ಬೋದು, ಮತ್ತು ಚಪಾತಿ ಮಾಡೋಕ್ಕೆ ತೆಗಿಬೇಕಲ್ಲ ಅಂತ ಅನ್ಕೋಬೋದು, ಹಾಗೇನೂ ಕೂಡ ಉದ್ಕೋಬೋದು. ನಾನು ನೋಡಿ ಆ ಕಡೆ ಈ ಕಡೆ ಒಂದು ಬಟ್ಟೆ ಇರುತ್ತಲ್ಲ, ಕಾಟನ್ ಬಟ್ಟೆನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ರೀತಿ ಕಟ್ಕೊಂಡ್ಬಿಡ್ತೀನಿ. ನೀವು ಬೇಕಾದ್ರೆ ರಬ್ಬರು ಹಾಕೋಬೋದು. ನಾನಿಲ್ಲಿ ರಬ್ಬರ್ ಹಾಕಿದರೆ ಜರ್ದು ಹೋದಂಗೆ ಆಗುತ್ತೆ, ಅದು ಬಿಚ್ಕೊಂಡ್ಬಿಡುತ್ತೆ. ಹಾಗಾಗಿ ಕಾಟನ್ ಬಟ್ಟೆಯಿಂದ ಗಟ್ಟಿಯಾಗಿ ಕಟ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಮೆಥಡಲ್ಲಿ ನೀವು ಯೂಸ್ ಮಾಡ್ಕೊ ಒಂದು ಸಲ ರೊಟ್ಟಿ ಮಾಡಿ ಈ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೇಮ್ ಜೋಳದ ರೊಟ್ಟಿನೂ ಕೂಡ ಇದೇ ಮೆಥಡಲ್ಲೇ ನೀವು ಹಿಟ್ಟನ್ನು ಕಲಸ್ಕೊಂಡು ಮಾಡ್ಬೋದು. ಸಜ್ಜಿ ಹಿಟ್ಟಲ್ಲೇ ಮಾಡಬೇಕು ಅಂತಿಲ್ಲ, ಜೋಳದ ಹಿಟ್ಟನ್ನು ಕೂಡ ಇದೇ ರೀತಿಯಲ್ಲಿ ಮಾಡ್ಕೋಬೋದು. ಈ ಸಜ್ಜಿ ರೊಟ್ಟಿ ಒಳ್ಳೆಯದು ಅಂತ ಶುಗರ್ ಇದ್ದವರೆಲ್ಲ ಯೂಸ್ ಮಾಡ್ಬೋದು, ತುಂಬ ಒಳ್ಳೆಯದು, ಶುಗರ್ ಕಂಟ್ರೋಲಲ್ಲಿರುತ್ತೆ ಅಂತ. ಹಾಗಾಗಿ ಜೋಳದ ಹಿಟ್ಟನ್ನು ಇದೇ ರೀತಿ ನೀವು ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.
Bye. Hi.